ಕ್ಷೇತ್ರ ದೇವತೆ ಶಿವಯೋಗಿಗಳನ್ನು ಮೊದಲುಗೊಂಡ ವರ್ತಮಾನ ಶ್ರೀಗಳಾಗಿರ್ತಕ್ಕಂಥ ಪರಮ ಪೂಜ್ಯ ಸದ್ಗುರು ಶಿವಾನಂದ ಭಾರತಿ ಸ್ವಾಮೀಜಿಯವರ ಅಡಿದಾವರಿಗೆ ವಂದಿಸುತ್ತಾ, ಈ ಎರಡು ಸಾವಿರದ ಇಪ್ಪತ್ತ ಆರನೇ ಜನವರಿ ಒಂದನೇ ತಾರೀಕಿನ ದಿನ ಪೂಜ್ಯರ ಅಮೃತ ಹಸ್ತದಿಂದ ಹಳೆಯ ವಿದ್ಯಾರ್ಥಿಗಳ ಸಂಘದಿಂದ ಸಂಗ್ರಹ ಮಾಡಿದಂಥ ಹಣದಿಂದ ಸುಮಾರು ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಬೃಹದಾಕಾರದ ಇಂಗ್ಲೀಷ್ ಮಾಧ್ಯಮ ಶಾಲೆ ಪ್ರಾರಂಭ ಆಗ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಹತ್ತೊಂಬತ್ತು ನೂರ ಎಪ್ಪತ್ತೈದು ಜೂನ್ದಿಂದ ಇಲ್ಲಿ ಪರ್ಯಂತರವಾಗಿ ಕಲಿತಂಥ ಹಳೆಯ ವಿದ್ಯಾರ್ಥಿಗಳೆಲ್ಲ ತನುಮನ ಧನಗಳಿಂದ ಸಹಾಯ ಸಹಕಾರ ಕೊಟ್ಟಾರ, ಅನೇಕ ಭಕ್ತಾದಿಗಳು ಕೊಟ್ಟಾರ. ಅವರೆಲ್ಲರ ಒಂದು ಸೇವಾಭಾವ ಪರಮ ಪೂಜ್ಯ ಡಾಕ್ಟರ್ ಶಿವಾನಂದ ಭಾರತಿ ಮಹಾಸ್ವಾಮೀಜಿಯವರ ಆಶೀರ್ವಾದದಿಂದ ಬೃಹತ್ತಾದಂಥ ಕಟ್ಟಡ ಒಂದೇ ವರ್ಷದಲ್ಲಿ ಪೂರ್ಣಗೊಂಡದ. ಇದು ಒಂದು ದೊಡ್ಡ ಪವಾಡವೇ ಸರಿ. ಇಂಥ ಒಂದು ಪವಿತ್ರವಾದ ಕ್ಷೇತ್ರದಲ್ಲಿ, ಪುಣ್ಯಮಯವಾದಂಥ ಈ ಸ್ಥಾನದಲ್ಲಿ, ಈ ಬಿಲ್ಡಿಂಗದಲ್ಲಿ ಸಾವಿರಾರು ಮಕ್ಕಳು ಒಂದೇ ವರ್ಷದಲ್ಲಿ ಇಲ್ಲಿ ಶಿಕ್ಷಣವನ್ನು ಕಲೀಲಿಕ್ಕೆ ಎಲ್ಲರೂ ಬರ್ತಾ ಇದ್ದಾರೆ. ಇಲ್ಲಿ ಕಲಿಯುವವರ ಒಂದು ಭಾಗ್ಯ, ಕಲಿಸುವವರದ್ದು ಒಂದು ಭಾಗ್ಯ ಮತ್ತು ತನುಮನಧನಗಳಿಂದ ಸೇವಾ ಸಲ್ಲಿಸೋರ್ದು ಒಂದು ಭಾಗ್ಯ. ಇಲ್ಲಿ ತಮ್ಮ ತನುಮನಧನಗಳಿಂದ ಸೇವೆ ಜೊತೆಗೆ ತಮ್ಮ ಕಾಣಿಕೆಯನ್ನು ಕೊಟ್ಟಂಥ ಎಲ್ಲ ಹಳೆಯ ವಿದ್ಯಾರ್ಥಿಗಳ ಭಾಗ್ಯ. ಎಲ್ಲರಿಗೂ ಆ ಶಿವಯೋಗಿ ಸಾಕಷ್ಟು ಎಲ್ಲ ರೀತಿಯಿಂದ ಉನ್ನತವಾದಂಥ ಹುದ್ದೆಗಳನ್ನು, ನೌಕರಿಯನ್ನು, ಆರೋಗ್ಯ, ಆಯುಷ್ಯ, ಭೋಗ ಭಾಗ್ಯಗಳನ್ನೆಲ್ಲ ಕೊಟ್ಟಾರ. ಇಂಥ ಒಂದು ಕಾರ್ಯಕ್ರಮಕ್ಕೆ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರನೇ ದಿನ ಬೆಳಗಿನ ಸಮಯದಲ್ಲಿ ಪರಮ ಪೂಜ್ಯ ಡಾಕ್ಟರ್ ಶಿವಾನಂದ ಭಾರತಿ ಮಹಾಸ್ವಾಮೀಜಿಯವರ ಅಮೃತ ಹಸ್ತದಿಂದ ಹಲವಾರು ಮಹಾತ್ಮರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಉದ್ಘಾಟನಾ ಸಮಾರಂಭ ನಡೀತಾ ಇದೆ. ನಾಡಿನಾದ್ಯಂತ ಮಹಾರಾಷ್ಟ್ರ ಮೊದಲುಗೊಂಡ ಆಂಧ್ರ ಎಲ್ಲ ಭಾಗದ ವಿದ್ಯಾರ್ಥಿಗಳು ಇಲ್ಲಿ ಕಲೀಲಿಕ್ಕೆ ಮೊದಲು ಬರ್ತಿದ್ರು. ಆ ಎಲ್ಲ ವಿದ್ಯಾರ್ಥಿಗಳು ತಮ್ಮ ತನುಮನ ಧನದಿಂದ ಸೇವಾ ಮಾಡ್ಯಾರ. ಅವರೆಲ್ಲರೂ ಬರಬೇಕು, ಈ ಸೇವೆಯಲ್ಲಿ ಪಾಲ್ಗೊಂಡ ಜೀವನವನ್ನು ಪಾವನ ಮಾಡಿಕೊಳ್ಬೇಕು ಅಂತೇಳಿದ ಈ ಒಂದು ಕಾರ್ಯಕ್ರಮದ ವತಿಯಿಂದ ನಾನು ಕೂಡ ಇಲ್ಲಿ ಒಬ್ಬ ನಿವೃತ್ತ ಶಿಕ್ಷಕ, ಒಂದು ಅಳಿಲಿ ಸೇವೆಯನ್ನು ಸಲ್ಲಿಸೋದಕ್ಕೆ ಆ ಶಿವಯೋಗಿ ನನಗೂ ಕೂಡ ಎಲ್ಲ ರೀತಿ ಒಂದು ಸಹಾಯ ಸಹಕಾರ ಆಶೀರ್ವಾದ ಮಾಡ್ಯಾನ. ನನ್ನಂಥ ಲಕ್ಷಾಂತರ ಮಂದಿಗೆ ಇಲ್ಲೆಲ್ಲ ಸೇವಾ ಭಾಗ್ಯ ಸಿಕ್ಕದ, ಎಲ್ಲರ ಜೀವನ ಪಾವನ ಆಗ್ಯದ. ಅದಕ್ಕಾಗಿ ತಾವೆಲ್ಲರೂ ಬಂದ ಈ ಒಂದು ಸುಯೋಗದಲ್ಲಿ ಪಾಲ್ಗೊಂಡ ತಮ್ಮ ಸೇವೆಯನ್ನು ಸಲ್ಲಿಸಬೇಕು ಮತ್ತು ತಮ್ಮ ತಮ್ಮ ಪಾಲಿನ ಸೇವೆಯನ್ನು ಇಲ್ಲಿ ಬಂದು ಮಾಡಬೇಕು, ಎಲ್ಲರೂ ಪಾಲ್ಗೊಳ್ಬೇಕು ಅಂತೇಳಿದ ಆ, ನಾನು ಬಯಸ್ತಾ ಇದ್ದೇನೆ. ಒಂದು ಒಂದು ಗಂಟೆಗೆ ಈ ಕಾರ್ಯಕ್ರಮ ಸಾಂಗವಾಗಿ ನಡೀತಾ ಇದೆ. ತಾವೆಲ್ಲರೂ ದಯವಿಟ್ಟು ಇಲ್ಲಿ ಬಂದ ತಮ್ಮ ಜೀವನವನ್ನು ಪಾವನ ಮಾಡಿಕೊಳ್ಬೇಕಂತ ತಿಳಿದ ಇನ್ನೊಮ್ಮೆ ಈ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಒಬ್ಬ ಹಳೆಯ ಶಿಕ್ಷಕನಾಗಿ ತಮ್ಮೆಲ್ಲರಲ್ಲಿ ಕಳಕಳಿಯ ಪ್ರಾರ್ಥನೆಯನ್ನು ಮಾಡಿಕೋತಾನ. ತಾವೆಲ್ಲರೂ ಬರಬೇಕು, ಪಾಲ್ಗೊಳ್ಳಬೇಕು, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿದ ನಾನು ಪ್ರಾರ್ಥಿಸುತ್ತೇನೆ. ಇದಕ್ಕೆ ಆ ಶಿವಯೋಗಿ ಅದರ ಅವರ ಪ್ರತಿ ಸ್ವರೂಪರಾದಂಥ ಭಾರತೀ ಅಜ್ಜನವರು ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತೇಳಿದ ಆ ಅವರ ಶ್ರೀಚರಣಗಳಲ್ಲಿ ಇನ್ನೊಮ್ಮೆ ಪಡಮಟ್ಟು ನನ್ನ ಎರಡು ಅಳಿಲು ಸೇವೆಯನ್ನು ಇಲ್ಲಿ ಮಾಡ್ತೀನಿ.